ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇಂತಪ್ಪ ಸಂಸಾರ ಸೆರದಿ ದಾಂಟಿಸಿ ಕಾಲಾಂತನಕ್ಕೆ ಕಾಯೋ ಕೂಡಲ ಸಂಗಯ್ಯ. ಇದು ಭವ ಸಂಸಾರದ ನಿಂದನೆಯ ವಿಷಯವನ್ನು ಒಳಗೊಂಡ ವಚನ. ಬಸವಣ್ಣನವರು ಬಹುತೇಕ ವಚನಗಳಲ್ಲಿ ಭವವನ್ನು, ಸಂಸಾರವನ್ನು ಕುರಿತು ನಿಂದನೆಯಿಂದ ಒಬ್ಬ ವ್ಯಕ್ತಿಗೆ ಕಾಲಿನಲ್ಲಿ ಕಲ್ಲು ಕಟ್ಟಿ, ಕೊರಳಿಗೆ ಬೆಂಡನ್ನು ಕಟ್ಟಿ ನೀರಿಗೆ ಎಸೆದರೆ ಏನಾಗುತ್ತದೆ? ಗುಂಡು ನೀರಿನ ಆಳಕ್ಕೆ ಎಳೆದರೆ ಬೆಂಡು ಅವನನ್ನು ಮುಳುಗದಂತೆ ಮೇಲೆ ಎಳೆಯುತ್ತದೆ. ಅಂದರೆ ಆ ವ್ಯಕ್ತಿಗೆ ಬದುಕಲು ಗುಂಡು ಬಿಡಲಾರದು, ಸಾಯಲು ಬೆಂಡು ಬಿಡಲಾರದು. ಅಂತೂ ಆತ ಸಾಯುವಂತೆ ಇಲ್ಲ, ಬದುಕುವಂತೆಯೂ ಇಲ್ಲ. ಸಂಸಾರದಲ್ಲಿ ಸಿಲುಕಿದವನ ಪರಿಸ್ಥಿತಿ ಹೀಗೆ ಎಂದು ಬಸವಣ್ಣರ ವ್ಯಾಖ್ಯಾನ. ಆದ್ದರಿಂದಲೇ ಬಸವಣ್ಣ ಇಂತಪ್ಪ ಸಂಸಾರ ಸಾಗರವನ್ನು ದಾಟಿಸು ಕಾಲಾಂತನಕ್ಕೆ, ಅಂದರೆ ಎಲ್ಲ ಕಾಲಕ್ಕೂ ಮೀರಿದವನು, ದೊಡ್ಡವನು, ಕಾಯೋ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಇಲ್ಲಿ ಬೇಡಿಕೊಳ್ಳುತ್ತಿದ್ದಾರೆ. ಇಲ್ಲಿ ಸಂಸಾರ ಎಂದರೇನು ಎಂಬುದು ಮುಖ್ಯ ಪ್ರಶ್ನೆ. ಕೇವಲ ಮದುವೆ, ಮಕ್ಕಳು, ಹೆಂಡತಿ, ಮಕ್ಕಳ ಕೂಟ ಎಂದು ಅರ್ಥೈಸಿದರೆ ತಪ್ಪಾಗುತ್ತದೆ. ಸ್ತ್ರೀ ಸುಖ, ರಾಜ್ಯ ಸುಖ, ಹೆಂಡದ ಸುಖ, ಅಧಿಕಾರದ ಸುಖ, ಖ್ಯಾತಿಯ ಸುಖ, ಪದವಿ ಸುಖ, ಹೀಗೆ ಎಲ್ಲವೂ ಇದರ ಪರಿಧಿಯಲ್ಲೇ ಒಳಗೆ ಬರುತ್ತದೆ. ಅಂದರೆ ಇವುಗಳಿಗೆ ಅಥವಾ ಇವುಗಳಿಂದ ಯಾವುದಾದರೂ ಒಂದಕ್ಕೆ ಅಂಟಿಕೊಂಡರೆ, ಹೀಗೆ ಅಂಟಿಕೊಂಡವರಿಗೆ ದುಃಖ ತಪ್ಪಿದ್ದಲ್ಲ, ಅವರು ಮೋಕ್ಷವನ್ನು ಸಂಪಾದಿಸಲಾರರು. ಕೆಲವರು ಈ ವಚನವನ್ನು ತಪ್ಪಾಗಿ ಅರ್ಥೈಸಿಕೊಂಡು ಹೀಗೆ ಪ್ರಶ್ನಿಸುವುದುಂಟು: ಬಸವಣ್ಣನವರು ಇಬ್ಬರ ಹೆಂಡತಿಯರ ಗಂಡ, ಜೊತೆಗೆ ಹಣಕಾಸು ಮಂತ್ರಿಯಾದವನು, ಹೀಗಿದ್ದು ಸಂಸಾರದಿಂದ ನನ್ನನ್ನು ಪಾರು ಮಾಡು ಎಂದು ಮೊರೆ ಇಡುವುದೇಕೆ? ಹೆಂಡತಿಯರನ್ನು ಮತ್ತು ಅಧಿಕಾರವನ್ನು ತೊರೆದು ಈ ಪ್ರಶ್ನೆ ಕೇಳಬಹುದಿತ್ತಲ್ಲವೇ ಎಂದು ಹೀಗೆ ಪ್ರಶ್ನಿಸುತ್ತಾರೆ. ಇದಕ್ಕೆ ಹೀಗೆ ಉತ್ತರ ಹೇಳಬಹುದು. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಎನ್ನುತ್ತಾನೆ. ಇಲ್ಲಿ ಆಸೆ ಎಂಬುದೆಂದರೇನು ಎಂಬುದು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋದರೆ ಬುದ್ಧನ ತತ್ವ ನಿರಾಶದಾಗುತ್ತದೆ, ಬುದ್ಧನ ತತ್ವ ಅರ್ಥವಾಗದು. ಮಹಾಮಹಿಮ ಜಗತ್ ಪ್ರಸಿದ್ಧನಾದ ಬುದ್ಧ ಹೀಗೇಕೆ ಹೇಳಿದ? ಅವನ ಪ್ರಕಾರ ಆಶೆ ಎಂದರೆ ಅಂಟಿಕೊಳ್ಳುವ ಸ್ವಭಾವ. ಇಲ್ಲಿ ಪ್ರತಿಯೊಂದರ ಬಗ್ಗೆ ನಮಗಿರುವ ಮಮಕಾರದ ಭಾವ ಎಂದರ್ಥ. ಯಾರು ಇಲ್ಲಿ ಸುಖ ದುಃಖಗಳಿಗೆ ಅಂಟಿಕೊಳ್ಳುತ್ತಾರೋ ಅವರು ಕಷ್ಟಪಡಬೇಕಾಗುತ್ತದೆ ಎಂಬುದು ಅವನ ವಾದ. ಇದನ್ನು ಸಂಸ್ಕೃತದಲ್ಲಿ ಪದ್ಮಪತ್ರ ಮೀಮಾಂಸೆಯ ಎನ್ನುತ್ತಾರೆ. ಅಂದರೆ ತಾವರೆ ಎಲೆ ನೀರಿನಲ್ಲಿ ಇದ್ದರೆ ನೀರಿಗೆ ಅಂಟಿಕೊಳ್ಳುವುದಿಲ್ಲ. ಅದು ಬೆಳೆಯಲು ನೀರು ಕೆಸರು ಬೇಕು ನಿಜ, ಆದರೂ ಅದು ಅದನ್ನು ಅಂಟಿಸಿಕೊಳ್ಳುವುದಿಲ್ಲ. ಹಾಗೆಯೇ ಜ್ಞಾನಿಗಳು ಜಗತ್ತಿನೊಳಗೆ ಇದ್ದರೂ ಅದರ ಜಂಜಾಟದ ಅಂಟಿಕೊಳ್ಳದೆ ತಾವರೆ ಎಲೆಯಂತೆ ಇರುತ್ತಾರೆ. ಹಾಗೆ ಇದ್ದಲಾಗಷ್ಟೇ ಜನರು ದುಃಖದಿಂದ ಮುಕ್ತರಾಗಲು ಸಾಧ್ಯ ಎಂಬುದು ಬುದ್ಧನ ವಾದ. ಇದೊಂದು ಅದ್ಭುತ ಸ್ಥಿತಿ.
ತುಂಬ ಪ್ರಬುದ್ಧರು, ಸ್ಥಿತಪ್ರಜ್ಞರು ಸಾಧಿಸಬಹುದಾದ ಉನ್ನತ ಮಾನಸಿಕ ಸ್ಥಿತಿ. ಇದನ್ನು ಬೌದ್ಧ ಧರ್ಮದಲ್ಲಿ ನಿಬ್ಬಾಣ ಎನ್ನುತ್ತಾರೆ. ಬಸವಣ್ಣನ ಸಂಸಾರ ಎಂದು ಪದವನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ವಚನಕಾರರ ಪ್ರಕಾರ ಒಬ್ಬ ವ್ಯಕ್ತಿ ಮೋಕ್ಷವನ್ನು ಪಡೆಯಬೇಕಾದರೆ ಊರು ಬಿಡಬೇಕಿಲ್ಲ, ಪದವಿ ಬಿಡಬೇಕಿಲ್ಲ, ಮಕ್ಕಳು ಹೆಂಡತಿಯರು ಬಿಡಬೇಕಿಲ್ಲ. ಇವುಗಳೆಲ್ಲ ಜೊತೆಗೆ ಇದ್ದು ಕಾಯಕವನ್ನು ಮಾಡುತ್ತಲೇ ಆತ ಮೋಕ್ಷ ಪಡೆಯಲು ಸಾಧ್ಯ. ತಾವರೆ ಎಲೆಯಂತೆ, ಪದ್ಮಪತ್ರ ಮೀಮಾಂಸೆಯಂತೆ ಸ್ಥಿತಿಯನ್ನು ತಲುಪುವಂಥ ಹಂಬಲ ಇಲ್ಲಿ ಬಸವಣ್ಣನವರದು. ಇದು ಈ ವಚನದ ಸಂಪೂರ್ಣ ಸಾರಾಂಶ. ಸಾಸಿವೆಯ ಮೇಲೆ ಸಾಗರವರಿದಂತಾಯಿತಯ್ಯ, ಆನಂದದಿಂದ ನಲಿನಲಿದಾಡುವೆ, ಆನಂದದಿಂದ ಕುಣಿ ಕುಣಿದಾಡುವೆ, ಕೂಡಲ ಸಂಗನ ಶರಣರು ಬಂದರೆ ಉಬ್ಬಿಕೊಂಡು ಹರುಷದಲ್ಲುಲ್ಲಾಡುವೆ. ಬಸವಣ್ಣನವರ ಮನೆಯಲ್ಲಿ ನಿತ್ಯ ದಾಸೋಹವಿರುತ್ತಿತ್ತು. ನೂರಾರು ಶಿವಶರಣರು ರಾಜ್ಯ ದೇಶಗಳಿಂದ ನಾನಾ ಭಾಗಗಳಿಂದ ಬಸವಣ್ಣನ ಭೇಟಿಗಾಗಿ ಬರುತ್ತಿದ್ದರು. ಇವರು ಬರುವುದು ಬಸವಣ್ಣನಿಗೆ ಮಹದಾನಂದ ವಿಷಯವಾಗಿತ್ತು. ಇದನ್ನೇ ಇಲ್ಲಿ ಬಸವಣ್ಣನವರು ಹೇಳುತ್ತಿದ್ದಾರೆ. ಸಾಸಿವೆಯ ಕಾಳಿನ ಮೇಲೆ ಸಾಗರ ಹರಿದರೆ ಸಾಸಿವೆಯ ಜನ್ಮ ಸಾರ್ಥಕವಾದಂತೆ. ಅಂದರೆ ಸಾಸಿವೆ ಬಹಳ ಚಿಕ್ಕದು, ಸಮುದ್ರದ ಗಾತ್ರ ಅಗಾಧವಾದದ್ದು. ಇಂತಹ ಸಮುದ್ರವೇ ಸಾಸಿವೆಯ ಮೇಲೆ ಹರಿದರೆ ಅದಕ್ಕೆ ಆನಂದವಾಗುವುದು ಸಹಜ. ಇದರಲ್ಲಿ ಇನ್ನೊಂದು ಅರ್ಥವಿದೆ. ಸಾಗರ ಹರಿದಾಗ ಸಾಸಿವೆ ಅಸ್ತಿತ್ವ ಉಳಿಯುವುದಿಲ್ಲ, ಅದು ಸಮುದ್ರದೊಳಗೆ ಕೊಚ್ಚಿ ಹೋಗುತ್ತದೆ. ಹಾಗೆ ಬಸವಣ್ಣನವರಿಗೆ ಶರಣು ಆಗಮನದಿಂದ, ಅವರ ಉಪಚರಿಸುವಿಕೆಯಿಂದ ನಾನು ಎಂಬ ಭಾವ ಕರಗಿ ಹೋಗುತ್ತದೆ. ನಾನು ಕೂಡ ಶರಣರಲ್ಲಿ ಒಂದುಗೂಡಿದಂತೆ ಅನುಭವವಾಗುತ್ತದೆ ಎಂದು ಅರ್ಥೈಸಬಹುದು. ಶರಣರ ಆಗಮನದಿಂದ ಬಸವಣ್ಣನಿಗೆ ತಂದ ಆನಂದವೆಷ್ಟು ಎಂಬುದು ಈ ಆನಂದದಿಂದ ನಲಿನಲಿದಾಡುವೆ, ಆನಂದದಿಂದ ಕುಣಿ ಕುಣಿದಾಡುವೆ ಎಂಬ ಸಾಲುಗಳಲ್ಲಿ ಗುರುತಿಸಬಹುದು. ಬಸವಣ್ಣನವರಿಗೆ ಕೇವಲ ಆನಂದ ಅಷ್ಟೇ ಅಲ್ಲ, ಶರಣರ ಆಗಮನದಿಂದ ಹೆಮ್ಮೆ, ಶಕ್ತಿ, ನೈತಿಕ ಬೆಂಬಲ ಕೂಡ ಒಂದಾಗುತ್ತಿತ್ತು. ಹೀಗಾಗಿ ಅವನು ಹರುಷದಿಂದ ದಿನನಿತ್ಯವೂ ಮುಳುಗೇಳುತ್ತಿದ್ದೇನೆ ಎಂದು ಬಸವಣ್ಣವರು ಇಲ್ಲಿ ಹೇಳುತ್ತಿದ್ದಾರೆ. ಇದು ಈ ವಚನದ ಸಾರಾಂಶ.